ಸ್ನೇಹಿತರೆ ನಮಸ್ಕಾರ, ನಾವಿವತ್ತು ಅಂಜನಾಪುರದಲ್ಲಿದ್ದೀವಿ. ಸೊ ರಾಮನಗರ ಜಿಲ್ಲೆ. ಸೊ ನಮ್ಮ ಜೊತೆ ಇವತ್ತು ರೇವಣ್ಣ ಅವರಿದ್ದಾರೆ. ಸೊ ಇವತ್ತು ಹಳ್ಳಿಕಾರ್ಗೆ ಫೇಮಸ್ ಆಗಿರೋಂಥ ಅಂಜನಾಪುರದಲ್ಲಿದ್ದೀವಿ. ಸೊ ಇಡೀ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಹಳ್ಳಿಕಾರ್ ಇದೆ ಅಲ್ಲಿಗೆ ಎಲ್ಲ ಮೂಲ ಬಂದು ಅಂಜನಾಪುರ. ಸೊ ಇದ್ರ ಬಗ್ಗೆ ಮಾಹಿತಿ ಪಡ್ಕೊಳ್ಳೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್ ನಿಮ್ಮ ಪರಿಚಯ ಮಾಡಿಕೊಡಿ ಮತ್ತು ಹಳ್ಳಿಕಾರ್ ಬಗ್ಗೆ ಮಾಹಿತಿ ಕೊಡಿ ಸರ್.
ಸರ್, ಹಳ್ಳಿಕಾರ್ ಅಂದರೆ ಏಕು ನಮ್ಮ ತಾತರ ಕಾಲದಿಂದ ಏಕು ಕಟ್ಕೊಂಬಂದಿರೋದು. ನಾಟಿ ಹಸ್ಗಳು ಅಂತ ಅಂತಿದ್ರು ಫಸ್ಟು, ನಾಟಿ ಹೋರಿ ನಾಟಿ ಹಸ್ಗಳು ಅಂತಿದ್ರು. ಈಗ ಏನಿದ್ರು ಹಳ್ಳಿಕಾರ್ ಅಂತ ಈಗ ಒಂದು 5-6 ವರ್ಷದಿಂದ ಹೇಳ್ತಾವ್ರೆ. ಸದ್ಯಕ್ಕೆ ನಾಟಿ ಹೋರಿನೇ ಹೋರಿ, ಹಳ್ಳಿಕಾರ್ ಅಂತ ಈಗ ಕಟ್ಕೊಂಡವ್ರು ಹಳ್ಳಿಕಾರ್ ಹಳ್ಳಿಕಾರೇ ಸರಿ, ಎಲ್ಲ ಯುವಕರು ಕಟ್ಟಲಿ ಅಂತ ನಾವು ಕೇಳ್ಕೊತೀವಿ. ಇವಾಗ ಏನು ಅಂದರೆ ಒಳ್ಳೆ ತಳಿ ತರಬೇಕು ನೋಡಿ, ಹಿಂಗೆ ಉದ್ದ ಬೀಸಾಗಿರೋ ಬುಲ್ಡಿ ಆಗ್ಬೋದು, ಮೇಳೆ ಆಗ್ಬೋದು, ಕಿವಿ ಚೊಟ್ರೆ ಆಗ್ಬೋದು, ಚಿಕ್ಕದಾಗಿರ್ಬೇಕು, ಸ್ವಚ್ಛವಾಗಿ ಕೊಂಬು ಸಣ್ಣ ಇರಬೇಕು, ಒಳ್ಳೆ ತಳಿನ ತಂದು ಬಿತ್ತನೆ ಹೋರಿ ಮಾಡಬೇಕು ಅನ್ನೋದು ನಮ್ಮ ಪದ್ಧತಿ ಏಕುವೆ. ಅವಾಗಿಂದ ನಾವು ಅದನ್ನೇ ಮಾಡ್ಕೊಂಬಂದಿರೋದು ನಮ್ಮ ತಾತರ ಕಾಲದಿಂದವೇ. ಈಗ ನಾನು ಏಜಿಗೆ ಬದಲೇ ಒಂದು 25 ವರ್ಷದಿಂದ ಹೋರಿ ಮಡಗ್ಲೇ ಇದ್ದೀನಿ ನಾನು. ಯಾವಾಗ ನಮ್ಮ ಮನೇಲಿ ಎರಡು ಇದ್ದೇ ಇರ್ತವೆ. ಕೊಟ್ಟರು ಒಂದು ಹೋರಿ ಕೊಟ್ಟರು ಒಂದು ಹೋರಿ ಸಾಯಂಕಾಲದ ಹೊತ್ತಿಗೆ ಇಳಿಸೇ ಇಳಿಸ್ತೀನಿ ಅದನ್ನ ಎಲ್ಲಿದ್ರು. ಎರಡು ಹೋರಿ ಇರಲೇಬೇಕು ನಮ್ಮ ಮನೇಲಿ. ಡೈಲಿ 4-5 ದನ ಬರ್ತವೆ, ಡೈಲಿ ಬಿಟ್ಟೇ ಬಿಡ್ತೀವಿ ನಾವು. ಈ ಸುತ್ತಮುತ್ತಲ ಹಳ್ಳಿ ಎಲ್ಲ ಬರ್ತಾವಣ, ಈ ಕಡೆ ಅಂತ ಅನ್ನಲ್ಲ, ಎಲ್ಲ ಕಡೆಯಿಂದ ಸ್ನೇಹಿತರಾಗಿರೋ ದೇಶದಿಂದ ಎಲ್ಲ ಕಡೆಯಿಂದ ಕೇಳ್ಕೊತಾರೆ ಫೋನ್ ಮಾಡಿ, ಅಣ್ಣ ಹೋರಿ ಇದ್ದಾವೆ ಅಂತ. ಹ್ಞೂ ಅಣ್ಣ ಅವೇ ಬನ್ನಿ ಅಂತೀನಿ, ಬರ್ತಾರೆ. ಡೈಲಿ ಟೆಂಪೋದಲ್ಲಿ ಬರ್ತಾರೆ, ನಡ್ಕೊ ಬರ್ತಾರೆ. ಸುಮಾರು ದಿನ 4-5 ದನ ಕ್ರಾಸಿಂಗ್ ಮಾಡ್ತೀನಿ ನಾನು ಡೈಲಿ, ಇಲ್ಲ ಅಂತ ಹೇಳ್ಬಾರ್ದು. ಕೊನೆ ಪಕ್ಷ 1-2 ಮಾಡೇ ಮಾಡ್ತೀನಿ ದಿನ, ಡೈಲಿ ಮಾಡೇ ಮಾಡ್ತೀನಿ. ಹಳ್ಳಿ ಕಾರ್ ಕಟ್ಟಬೇಕು ನಮ್ಮ ಯುವಕರು ಎಲ್ಲ ಅಂತ ನಾನು ಕೇಳ್ಕೊತೀನಿ. ಪ್ರತಿಯೊಬ್ಬರು ಒಳ್ಳೆ ನಾಟಿ ದನ ಕಟ್ಟಿ, ಒಳ್ಳೆ ಕರುಗಳು ಟಾಪಾಗಿರೋ ಕರುಗಳು ಬೀಳ್ತವೆ, ಒಳ್ಳೆ ದನ ಕಟ್ಟಿ, ಶುದ್ಧವಾಗಿರೋ ದನ ಕಟ್ಟಿ.
ಹೇಳೋಣ.
ಪ್ರತಿ ವರ್ಷ ನಮ್ಮ ಕೆಂಗಲ್ಲಿ ಜಾತ್ರೆ ನಡೀತದೆ. ಜಾತ್ರೆಯಲ್ಲಿ ಪ್ರತಿ ವರ್ಷ ಈಗ ಈ ವರ್ಷದಿಂದ ಸ್ಟಾರ್ಟ್ ಮಾಡಿದ್ದಾರೆ. ಫಸ್ಟ್ ಸ್ಟಾರ್ಟ್ ಮಾಡಿದ್ರು, ನಿಲ್ಲಿಸ್ಬಿಟ್ಟಿದ್ರು ಅಣ್ಣ. ಈ ವರ್ಷ ಸ್ಟಾರ್ಟ್ ಮಾಡಿದ್ದಾರೆ. ಈ ವರ್ಷ 2 ಪ್ರೈಜ್ ಮಾಡಿದ್ದೀನಿ. ಫಸ್ಟ್ ಪ್ರೈಜ್ ನಕಲ್ಲೋರಿದೊಂದು, ಅಲ್ಲಾಗದಿರೋದೋರಿದೊಂದು ಫಸ್ಟ್ ಪ್ರೈಜ್ ಮಾಡಿದ್ದೀನಿ. ಸರಿನಾ? ನೋಡಿ, 75 ಗ್ರಾಮ್ ಒಂದು, 50 ಗ್ರಾಮ್ ಒಂದು ನೋಡಿ ಕೊಟ್ಟಿದ್ದಾರೆ.
ಅದ್ರ ಮೇಲೆ ಹಾಕವ್ರೆ, ಕಾಯಿನ್ ಮೇಲೆ ಬರ್ದವ್ರೆ.
ಕಾಯಿನ ಮೇಲೆ ಬರ್ದವ್ರೆ ನೋಡಿ, ಕಾಯಿನ್ಗಳ ಮೇಲೆ ಬರ್ದವ್ರೆ. ಸರಿನಾ? ನೋಡಿ, ನಮ್ಮ ವರ್ತೂರು ಸಂತೋಷು ಹಳ್ಳಿಕಾರ್ ಹೋರಿಗಳೆಲ್ಲ ಬನ್ನಿ ಅಂತ ಕರೆಸಿದ್ರು. ಕರೆಸ್ಬಿಟ್ಟು ನಾನು ಒಂದು ನಾಲ್ಕಲ್ನೂರಿ ಮತ್ತು ಎಲ್ಲಾರ್ದಿರೋ ಊರಿ ದ್ರೋಣ ಹಾಕೋಗಿದೆ. ನೋಡಿ, ಚಿನ್ನದ ಕಾಯಿನ್ ಕೊಟ್ಟಿದ್ದಾರೆ. ಒಂದೊಂದು ಗ್ರಾಮು, ಇದೊಂದು ಗ್ರಾಮ್, ಇದೊಂದು ಗ್ರಾಮು, ಎರಡಕ್ಕೂ ಕೊಟ್ಟಿದ್ದಾರೆ. ವರ್ತೂರು ಸಂತೋಷನ ಕರೆಸಿದ್ರು. ನಮ್ಮ ಕರ್ನಾಟಕದಲ್ಲಿ ಎಷ್ಟವೇ ಒಂಥವು ಇದು ಮಾಡ್ತೀನಿ ಅಂದ್ಬಿಟ್ಟು ಅವ್ರ ಪ್ರೀತಿಯಿಂದ ಕರೆಸಿ, ಅವ್ರ ಕೈಯಿಂದ ಈ ಜಾತಿ ಕುಲದೋರಿ ಆಮೇಲೆ ಹಳ್ಳಿಕಾರ್ ಉಳಿಸಿ ಬೆಳೆಸಿ ಅಂತ ನಮ್ಮನ್ನ ಕರೆಸಿ ಇದೇ ಥರ ಮಾಡಿ ಅಂದ್ಬಿಟ್ಟು ಕರೆಸಿ ನಮ್ಮನ್ನ ಕೊಟ್ಟಿದ್ದಾರೆ. ಪ್ರತಿಯೊಂದು ಜಾತ್ರೆಗೂ ಬರ್ತೀನಪ್ಪ ನಾನು, ನಮ್ಮ ಹಳ್ಳಿಕಾರನ್ನ ಬೆಳೆಸಬೇಕು ನೀವು ಅಂದ್ಬಿಟ್ಟು ಕೊಟ್ಟಿದ್ದಾರೆ. ನಮ್ಮ ಗೊತ್ತು ಅವ್ರಿಗೆ ಯಾವ್ಯಾವ ಹಳ್ಳಿಲಿ, ಯಾವ ತಾಲೂಕಲ್ಲಿ, ಯಾವ ಜಾಗದಲ್ಲಿ ದನ ಅವೆ. ಆ ಕಡೆ ಓರಿ ಕಟ್ಟು, ನಮ್ಮ ಕರ್ನಾಟಕದಲ್ಲಿ ಓರಿ ಎಲ್ಲೆಲ್ಲಿ ಕಟ್ಟವ್ರೆ, ನಮ್ಮ ಕರ್ನಾಟಕ ಆಗ್ಬೋದು, ತಮಿಳ್ನಾಡು ಆಗ್ಬೋದು, ಬೇರೆ ರಾಜ್ಯ ಇದು ಗಂಟನೂ ಎಲ್ಲ ಕಡೆ ಕೊಟ್ಟಿದ್ದೆ ನಾನು. ಆಂಧ್ರಕ್ಕೂ ಕೊಟ್ಟಿದ್ದೀನಿ, ಸರಿನಾ? 2 ಹೋರಿ ಆಂಧ್ರಕ್ಕೂ ಕೊಟ್ಟಿದ್ದೀನಿ, ತಮಿಳ್ನಾಡು ಸುಮಾರು ಹೋರಿಗಳು ಕೊಟ್ಟಿದ್ದೀನಿ. ಅಲ್ಲಿಂದ ನಾನು ತಗೊಂಬಂದಿದ್ದೀನಿ. ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಎಲ್ಲರಿಗೂ ಹೋರಿ ಕೊಟ್ಟಿದ್ದೀನಿ. 2, 3, 4, 5 ಎಲ್ಲರಿಗೂ ಕೊಟ್ಟಿದ್ದೀನಿ. ತಿರ್ಗಿ ಎಲ್ಲ ಅವ್ರ ಕಡೆಯಿಂದ ನಾನು ತಂದಿದ್ದೀನಿ, ಅಣ್ಣ ನಮ್ಗೆ ಬೇಕು ಅಂತ. ಈ ತಿಂಗಳಲ್ಲೇ ನಾನು 6 ಹೋರಿ ಮಾರಿದ್ದೀನಿ, ಒಳ್ಳೊಳ್ಳೆ ಹೋರಿ 6 ಹೋರಿ ಮಾರಿದ್ದೀನಿ. ತಿರ್ಗಾ ನೋಡಿ, ಇದನ್ನ ಈಗ ತಗೊಂಬಂದಿದ್ದೀನಿ. ಮೊನ್ನೆ ಒಂದು ತಗೊಂಬಂದಿದ್ದೆ, ನಮ್ಮ ಸ್ನೇಹಿತರ ಹತ್ರ ತಂದಿದ್ದೆ. ಅವರೇ ನನಗೆ ಬೇಕಣಪ್ಪ ಇಲ್ಲ ಅಂತಂದರು, ತಮಿಳ್ನಾಡಿನ ನಮ್ಮ ಶ್ರೀಕಂಠಪ್ಪ ಅಂತ. ತಿರ್ಗಾ ಅವ್ರಿಗೆ ತಗೋಗಿ ನಾನು ಆಯ್ತಣ್ಣ ನಿಮ್ಮ ಹತ್ರ ನಾನು ಎಷ್ಟು ತಂದನೋ ತಗೊಳ್ಳಿ ಅಂತ ತಿರ್ಗಾ ಅವ್ರಿಗೆ ನಾನು ವಾಪಸ್ ಕೊಟ್ಟಿದ್ದೀನಿ. ತಿರ್ಗಾ ಅವ್ರ ಹತ್ರನೇ ಈಗ ಹಾಕೊಂಬಂದಿದ್ದೆ ಇದನ್ನ. ಅಣ್ಣ ಇದನ್ನೂ ಕೊಡು ಅಂದರು. ಇದು ಕೊಡಲ್ಲ ಅಣ್ಣ, ಇದು ನನಗಿರ್ಲಿ ಕ್ರಾಸಿಂಗ್ಗೆ, ನೀವೊಂದು ಮಡಿಕೊಳ್ಳಿ ನನಗೊಂದು ಇರಲಿ ಅಂದ್ಬಿಟ್ಟು ಮಡಿಕೊಂಡಿದ್ದೀನಿ. ನೋಡ, ಅಲ್ಲಿ ಪಕ್ಕದಲ್ಲಿರೋದು ನಮ್ಮ ಹಳೆ ಊರಿಗೆ ಹುಟ್ಟಿದ್ದು ಕರ, ಅದು ವರ್ಷದ ಮೇಲೆ 7 ತಿಂಗಳು. ಅದನ್ನ ಅವ್ರಿಗೆ ಕೊಟ್ಟಿದ್ದೆ. ಇಲ್ಲ ಅಣ್ಣ ಬೇರೆಯವ್ರಿಗೆ ಯಾರಿಗೂ ಕೊಡಬೇಡಿ ಅಂದ್ಬಿಟ್ಟು ಈಗ ನಾನೇ ಹಾಕೊಂಬಂದಿದ್ದೀನಿ ರಿಟರ್ನು.
ಸೊ ಇದು ಹೆಸರೇನಣ್ಣ ಇದು?
ದ್ರೋಣ ಅಂತ ಕಟ್ಟಿದ್ರು ನಮ್ಮ ಹುಡುಗ, ನನ್ನ ಮಗ ಕಟ್ಕೊಂಡಿರೋದು ಸಣ್ಣ ಕರಿನಿಂದ ಅದನ್ನ ದ್ರೋಣ ಅಂತ.
ಹಾಂ ಹಾಂ ಹ್ಞೂ ಹ್ಞೂ
ಈಗ ವರ್ತೂರ್ಗೆ ಹೋಗಿ ಬತ್ತು, ವರ್ತೂರು ಪ್ರೈಜ್ ಮಾಡಿದ್ರು, ನಮ್ಮ ಐನಗುಡಿಲಿ ಪ್ರೈಜ್ ಮಾಡ್ತು.
ಹ್ಞೂ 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 ಹ್ಞೂ
ಅದೇ ಆಗಲೇ 2-3 ಕಡೆ ಪ್ರೈಜ್ ಮಾಡ್ತಾ ಕರ. ಕಾಂಪಿಟೇಷನ್ ಜಾತಿ ಕುಲ ನೋಡ್ತಾರೆ, ಹಳ್ಳಿ ಕಾರಲ್ಲಿ ಯಾವ್ದು ಫಾಸ್ಟ್ ಅದೇ ಅಂತ ನೋಡ್ತಾರೆ. ಇವತ್ತು ಕರ ಬೆಳವಣಿಗೆ ಹೆಂಗೆ ಬೆಳೆದಿದೆ ಅಂತ ನೋಡ್ತಾರೆ, ಜಾತಿ ಕುಲ ನೋಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಣ್ಣ ಇದ್ರ ಹೆಸರು ಕರಿನಿಂದ ಸಾಕೊಂಡಿದ್ದೀನಿ, ನಮ್ಮ ಹಳೆವರಿಗೆ ಹುಟ್ಟಿದ್ದು ದ್ರೋಣ ಅಂತ ಹೆಸರು ಕಟ್ಟಿದ್ದೀನಿ.
ಹ್ಞೂ ಹ್ಞೂ
ಐನಗುಡಿಲಿ ಅಲ್ಲಾಗ್ದಾರ ಆಲ್ಗರು ಅಂತ ಪ್ರೈಜ್ ಕೊಟ್ಟರು, ಫಸ್ಟ್ ಪ್ರೈಜ್ ಕೊಟ್ಟರು.
ಹ್ಞೂ
ತಿರ್ಗಾ ವರ್ತೂರು ಸಂತೋಷು ಈಗ ಇದಕ್ಕೆ ರಾಮಗೌಡನಹಳ್ಳಿ ಕರೆಸಿದ್ರು, ಅಲ್ಲೂ ಚಿನ್ನ ಕೊಟ್ಟರು ಇದಕ್ಕೆ.
ಹ್ಞೂ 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 ಹ್ಞೂ
ಇನ್ನೊಂದು ಓರಿ ನನ್ನ ನಾಲ್ಕಲ್ದಿತ್ತು, ಅದು ಓಡಿತು, ಇದು ಓಡಿತು.
ಹ್ಞೂ ಹ್ಞೂ
ಈಗ ತಿರ್ಗಾ ಇದನ್ನ ನಾನು ಬಸಪ್ಪರು ಇವರು ಶ್ರೀಕಂಠಪ್ಪರು ಬೇಕೇ ಬೇಕು ಅಂತ ಹಾಕೊಂಡೋಗಿದ್ರು 2.5 ಲಕ್ಷಕ್ಕೆ.
ಹ್ಞೂ ಹ್ಞೂ
ಅಣ್ಣ ನಾನು ಕೊಡ, ತಿರ್ಗಾ ಬೇರೆಯವರು ಹಿಂಸೆ ಮಾಡ್ತಾವ್ರೆ ಅಂದರು. ಇಲ್ಲ ಅಣ್ಣ ನನಗೆ ಬೇಕು, ಬೇರೆಯವ್ರು ಕೊಡಬೇಡಿ ಅಂದ್ಬಿಟ್ಟು ತಿರ್ಗಾ ನಾನೇ ಹಾಕೊಂಬಂದೆ. ಅವ್ರ ಹತ್ರ ಹಿಂಸೆ ಆಗೋಗಿತ್ತು.
ಹ್ಞೂ
ಅಣ್ಣ ನನ್ನ ಮನೆ ಕರ ಸಣ್ಣದಿಂದ ಸಾಕಿದ್ದೀನಿ, ಯಾರಿಗೂ ಕೊಡಬೇಡಿ ಅಂದ್ಬಿಟ್ಟು ತಿರ್ಗಾ ನಾನೇ ಹಾಕೊಂಬಂದಿದ್ದೀನಿ.
ಹ್ಞೂ ಹ್ಞೂ
ಇದನ್ನ ಒಳ್ಳೆ ತಳಿ, ಒಳ್ಳೆ ಬಿತ್ತನೆ, ಕ್ರಾಸಿಂಗ್ ಒಳ್ಳೆ ಕರ ಅಂದ್ಬಿಟ್ಟು ಯಾರಿಗೂ ಕೊಡೋದು ಬೇಡ ಅಂದ್ಬಿಟ್ಟು ನಾನೇ ಹಾಕೊಂಬಂದಿದ್ದೀನಿ ಅಣ್ಣ.
ಹ್ಞೂ ಹ್ಞೂ
ಹಳ್ಳಿ ಕಾರಲ್ಲಿ ನಂಬರ್ 1 ಕರ ಇದು. ಇದು ನಮ್ಮ ತಾತರ ಕಾಲದಿಂದ ಕಟ್ತಾಯಿದ್ರು.
ಹ್ಞೂ
ಹಳ್ಳಿ ಕಾರು ಬಿತ್ತನೆ ಹೋರಿ ಅಂತ ಕಟ್ಕೊಂಬಂದ್ರು ಏಕುವೆ.
ಹ್ಞೂ
ನಾವು ಕಟ್ಟಲೇಬೇಕು ಅನ್ನೋದು ಒಂದು ಕಾಯಸ. ಈಗ ನಮ್ಮ ಮನೆ ಹತ್ರ ಡೈಲಿ ದನ ಬಂದು ಹಿಂದೆ ಕಳಿಸಿದ್ರೆ ನಮಗೂ ಬೇಜಾರಾಗುತ್ತೆ. ಈಗ ದಿನ 3, 4, 5 ದನ ಬರ್ತವೆ. ಅವಾಗ ಜಮಾನದಲ್ಲಿ ನಾವು ಬಿಡ್ತೀವಿ, ದಿನ 15, 16 ದನಿಗೆ ಬಿಡ್ತಾಯಿದ್ದೋ, 2 ಹೋರಿ 3 ಹೋರಿ ಇರ್ತಾಯಿದ್ದೋ.
ಹ್ಞೂ
ಏನು ಬರೀ 12, 1 ಗಂಟೆ ಗಂಟೆ ಬರೀ ದನ ಬಿಡೋದೇ ಆಗೋದು, ಕ್ರಾಸಿಂಗ್ ಮಾಡಿಸೋದೇ ಆಗೋದು.
ಹ್ಞೂ ಹ್ಞೂ
ಈಗ ಅವಶ್ಯ ಕಮ್ಮಿ ಆಗವೆ. ಈಗೇನಾದ್ರು 3, 4, 5 ರೇರು, ಒಂದು 7, 8 ಬರೋದು ರೇರು. ಒಟ್ಟಿನಲ್ಲಿ 4, 5 ದನ ಬಂದೇ ಬರ್ತವೆ ಡೈಲಿ. ಆದ್ದರಿಂದ ಈ ತಳಿನ ಉಳಿಸಿ ಬೆಳೆಸಿ ಅಂತ ನಾವು ಕೇಳ್ತೀವಿ. ಒಳ್ಳೆ ಜಾತಿ ಕುಲದ ದನ ಕಟ್ಟಿ, ಹೋರಿ ಕಟ್ಟಿ ಅಂತ ಇರೋ ಯುವಕರುಗಳಿಗೆಲ್ಲ ಹೇಳ್ತೀವಿ. ಈಗಿನ ಯುವಕರು ಭಾರಿ ಆಸೆ ಬೀಳ್ತಾವ್ರೆ, ಕಟ್ರಪ್ಪ. ಬೇಜಾನ್ ಹುಡುಗರಿಗೆ ನಾನೇ ಕೊಡಿಸಿದ್ದೀನಿ ನಾ.
ಹ್ಞೂ
ಈಗ ಹಣ ಫೋನ್ ನಂಬರ್ ತಗ ಮಡಿಕೊಬಿಟ್ಟವ್ರೆ, ಎಲ್ಲ ಬರ್ತಾರೆ. ನಿಮ್ಗೆ ತಾವು ಒಳ್ಳೆ ಕರ ಅವೆ, ಒಳ್ಳೆ ದನ ಅವೆ, ಕೊಡಿಸ್ಕೊಡೋಣ ಕೊಡಿಸ್ಕೊಡೋಣ ಅಂತ ಬರ್ತಾರೆ.
ಹ್ಞೂ
ಬೇಜಾನ್ ದಿನ 1, 2 ನಾನೇ ಡೈಲಿ ಕೊಡಿಸ್ತೀನಿ ನಾನು.
ಹ್ಞೂ ಹ್ಞೂ
ಡೈಲಿ 1, 2 ದನ ಕರ ಆಗ್ಬೋದು, ಓರ್ಗರ ಆಗ್ಬೋದು, ಬಿತ್ತನೆ ಕರುಗಳಾಗ್ಬೋದು, ಒಳ್ಳೆ ದನಗಳು ಆಗ್ಬೋದು, ನಾನೇ ಡೈಲಿ ಕೊಡಿಸ್ತೀನಿ ನಾನು.
ಹ್ಞೂ
ಈಗ ಬಂದು 6ಲ್ಲಿಂದ 1 5 ಬಂದು ಈಗ 6ಲ್ಲಿಂದ ಕಡೆ ಕೆಡ್ಗೈತೆ ಒಂದಲ್ಲು.
ಹ್ಞೂ ಹ್ಞೂ
ಕಡೆ ಒಂದಲ್ಲಿ ಬಿದ್ದೈತೆ. ಇದು ಇನ್ನೂ 5-6 ವರ್ಷ ಕ್ರಾಸಿಂಗ್ ಮಾಡಿಸ್ಬೋದು. ಈಗ ಕ್ರಾಸಿಂಗ್ ಮಾಡಿಸೋಕ್ಕೆ ಇದು ಒಳ್ಳೆ ತಳಿ, ಒಳ್ಳೆ ಬಿತ್ತನೆ ಕರುಗಳು ಬೀಳ್ತವೆ, ಉದ್ದ ಬೀಸ್ ದನ ಬೀಳ್ತವೆ ಅನ್ನೋದಕ್ಕೋಸ್ಕರ ಯಾರಲ್ಲೂ ಕಡೆದನ್ನ ಮುಡಿಕೊಂಡಿದ್ದೀನಿ. ಇದು ಸುಳಿ ನೋಡಿ, ಎರಡೇ ರೇಕು ನೋಡಿ, ಈ ಥರ ಇರಬೇಕು. ಮಕ್ಕದ ಮೇಲೆ ಎರಡೇ ರೇಕ್ ಇರಬೇಕು. ಈ ಥರ ಸಣ್ಣ ಮುಸುಡಿ ಆಗಬೇಕು. ಈ ಕಿವಿ ಚೊಟ್ರೆ ನೋಡಿ ಎಷ್ಟು ಸಣ್ಣಗಿದೆ, ಇದೇ ಥರ ಇರಬೇಕು. ಈ ಕೊಂಬು ಸಣ್ಣಕ್ಕಿರಬೇಕು. ಮತ್ತೆ ನೋಡಿ, ಈ ಮೇಲೆ ಹಿಂಗೆ ಉದ್ದ ಬೀಸಿರ್ಬೇಕು. ಉದ್ದ ಬೀಸು, ಎಲ್ಲೂ ಗಂಧಗಳು ಇರಬಾರ್ದು ನೋಡಿ, ಗುಂಡಿಗೆ ಗಂಟೆ ಎಲ್ಲೂ ಇಲ್ಲ ಅಲ್ವಾ, ಈ ಥರ ಇರಬೇಕು. ಆಮೇಲೆ ಸುಳಿ ನೋಡಿ, ಎಣೆ ಮೇಲೆ ಒಂದೇ ಸುಳಿ ಇರಬೇಕು ನೋಡಿ, ಕೊಂಬೆಡೆಯಲ್ಲಿ ಒಂದೇ ಎರಡೇ ಸುಳಿ ಇರಬೇಕು. ಬನ್ನಿ ನೋಡಿ, ಈ ಕೊಂಬೆಡೆಯಲ್ಲಿ ಇಲ್ಲೊಂದು ಸುಳಿ, ಇಲ್ಲೊಂದು ಸುಳಿ, ಮತ್ತೆ ನೋಡಿ ಬೆನ್ನಿನ ಮೇಲೆ ಒಂದು ಸುಳಿ. ಈ ಮೂರು ಸುಳಿ ಬಿಟ್ರೆ ಬೇರೆ ಸುಳಿ ಇರಂಗಿಲ್ಲ ಅಣ್ಣ. ಕ್ರಾಸಿಂಗ್ ಊರಿಗೆ ಮೂರು ಸುಳಿ ಬಿಟ್ರೆ ಬೇರೆ ಊರಿ ಕ್ರಾಸಿಂಗ್ಗೆ ಬೇರೆ ಸುಳಿ ಇರಂಗಿಲ್ಲ. ಮೂರು ಸುಳಿ ಬಿಟ್ರೆ ನೋಡಿ, ಹಳ್ಳಿಕಾರ್ ನೋಡಿ ಮೇನು ಇದೊಂದು, ಎಣೆ ಮೇಲೆ ಒಂದು, ಈ ಬೆನ್ನಿ ಕೊಂಬೆ ಎಡೆಯಲ್ಲಿ ಒಂದು, ಮತ್ತೆ ಎಣೆ ಮೇಲೆ ಒಂದು, ಮೂರೇ ಇರಬೇಕು. ಸಣ್ಣ ಬಾಲ ಇರ್ಬೇಕಣ್ಣ, ತುಳ್ಪೆ ಆಗಿ. ನೋಡಿ ಸರ್, ಇದೇ ತರ ಸಣ್ಣ ಬಾಲ ಚುಳ್ಪೆ ಆಗಿರ್ಬೇಕು. ಇದೇ ತರ ಕಾಲು ಕೈ ಉದ್ದ ಬೀಸಾಗಿ ಓರಿ ಅಂತ ಮಡಿಕೊಂಡಿದ್ದೀನಿ. ನಮ್ಮ ಕುಳಿಲಿ ಒಳ್ಳೆ ದನ ಇದಾವೆ ಅಣ್ಣ. ಒಳ್ಳೆ ದನ ಇರೋದಕ್ಕೋಸ್ಕರ ಒಳ್ಳೆ ಓರಿನೇ ಕಟ್ಬೇಕು ನಾವು. ಕಾಂಜಿ ಪಿಂಜಿ ನೋಡಿ, ಇದು ನಮ್ಮ ಹಳೆ ಓರಿಗೆ ಹುಟ್ಟಿದ್ದು. ಇಲ್ಲೇ ನಮ್ಮ ಮಾವರ ಮನೇಲಿ ಪಕ್ಕದೂರಲ್ಲಿ ಊಬತ್ಕೆರೆಯಲ್ಲಿ ಹುಟ್ಟಿತ್ತು. ಅವ್ರಿಗೆ 1.25 ಲಕ್ಷ ಕೊಟ್ಟು ಹೊಸಕರ ನಾನೇ ತಗೊಬಂದೆ, ಇದು ಬೀಡಿಂಗ್ ಮಾಡಬೇಕು ಅಂದ್ಬಿಟ್ಟು. ಈಗ ವರ್ಷದ ಮೇಲೆ 7 ತಿಂಗಳು ನೋಡಿ. ಒಳ್ಳೆ ಜಾತಿ ಕುಲ ಬಣ್ಣ ಇದ್ಕೊ ಹಂಗೇನೆ ಮೂರೇ ಜಾಗ ಮೇನ್ ಇರೋದು ಸುಳಿ ನೋಡಿ. ಇದು ಬೆನ್ನಿಂದ ಒಂದು, ಬೆನ್ನಿನ ಮೇಲೆ ಒಂದು, ಈ ಕೊಂಬೆಡಲ್ಲಿ ಒಂದು, ಎಣೆ ಮೇಲೆ ಒಂದು, ಮೂರು ಸುಳಿ ಸರಿನಾ? ಪಕ್ಕ ಇರಬೇಕು. ಜಾತಿ ಕುಲ ಫಸ್ಟ್ ಕ್ಲಾಸ್. ಇದನ್ನ ಬೀಡಿಂಗ್ ನಾನೇ ಮಡಿಕೋಬೇಕು ನಮ್ಮ ಹಳೆ ಊರಿಗೆ ಅಂದ್ಬಿಟ್ಟು ನಾನೇ ಮಡಿಕೊಂಡಿದ್ದೀನಿ ನಾನು. ಕರಿನಿಂದ ಸಾಕೊಂಡು ಸುಮಾರು ಜನ ಬಂದು ಕೇಳೋರು, ಎಷ್ಟು ಜನ ಕೇಳೋರು, ನಾನು ಕೊಟ್ಟಿಲ್ಲ. ಹಾಂ, ಇದು ಒಳ್ಳೆ ತಳಿ, ಒಳ್ಳೆ ಉದ್ದ ಬೀಸು ನೋಡಿ, ಎರಡೇ ನಾಮ ಹಣೆ ಮೇಲೆ ಆಯ್ತಾ ನೋಡಿ, ಈಗ ನೋಡಿ ಎರಡೇ ನಾಮ ಹಣೆ ಮೇಲೆ ಸರಿನಾ? ನೋಡಿ ಹೆಂಗಿದೆ ಬಾಲ ನೋಡಿ, ಎಷ್ಟು ಸಣ್ಣಕ್ಕಿದೆ ನೋಡಿ. ಚುಳ್ಪೆ ಚುಳ್ಪೆ ಇದ್ದಂಗೆ ಇರ್ಬೇಕು ಹಿಂಗೆ. ಯಾವ ಇರ್ಬೇಕು ಬಾಲ ಚುಳ್ಪೆ ಆಗಿರ್ಬೇಕು, ಕಾಲು ಕೈ ಉದ್ದ ಬೀಸಾಗಿರ್ಬೇಕು.
ಅಣ್ಣ, ಈಗ ಅಂಜನಾಪುರದ ಹೋರಿಗಳಿಗೆ ಸೊ ಎಷ್ಟು ವರ್ಷದ ಇತಿಹಾಸ ಅಣ್ಣ?
ಅಣ್ಣ, ಏಕ ಇವತ್ತಿನ ವ್ಯತ್ಯಾಸ ಅಲ್ಲ ಇದು. ಏಕ ನಮ್ಮ ತಾತಿರ ಕಾಲದಿಂದವೇ ನಮ್ಮೂರಲ್ಲಿ ನಾವು ಹೋರಿ ಕಟ್ಕೊ ಬಂದಾರೆ. ನಮ್ಮ ತಾತಿರ್ ಕಟ್ತಿದ್ರು, ಆಮೇಲೆ ನಮ್ಮ ಅಪ್ತಿರು ಸ್ವಲ್ಪ ದಿನ ಕಟ್ಟಿದ್ರು. ಆ ಕಾಯಸ್ಗೆ ನಾವೇ ಕಟ್ಟಬೇಕು ಅಂತ ನಾನು 25 ವರ್ಷದಿಂದ ಕಟ್ತಾ ಇದ್ದೇನೆ. 25-30 ವರ್ಷನೇ ಆಯ್ತು. ನನ್ನ ಏಜ್ ಬಂದು 45 ವರ್ಷ. ನಾನು ಬುದ್ಧಿ ಕಂಡು ತಗೊಂಡು ಹೋರಿ ಮಡಿಗೆ ಇದ್ದೀನಿ ಅಣ್ಣ.
ಡೈಲಿ 2-3 ದನ ಓರಿ ಇದ್ದೇ ಇರ್ತಾನೆ ನಮ್ಮ ಮನೇಲಿ. ಎಷ್ಟು ಓರಿ ತಂದಿದ್ದಾನೆ, ಎಷ್ಟು ಓರಿ ಕೊಟ್ಟಿದ್ದಾನೆ. ನಮ್ಮ ಸುತ್ತಮುತ್ತಲ ಹಳ್ಳಿ ಜನ ಎಲ್ಲ, ಹೊರಗಡೆ ಜನ ಆಗ್ಬೋದು, ಡೈಲಿ ಫೋನ್ ಹಾಕ್ತಾರೆ, ಅಣ್ಣ ಓರಿ ಇದ್ದಾವೆ, ಭಾರಿ ಪ್ರೀತಿ. ದಿನಕ್ಕೆ ಒಂದು 50 ಕಾಲ್ 100 ಕಾಲ್ ಫೋನ್ ಎತ್ತಿ ಮಾತಾಡ್ಬೇಕು ನಾನು. ಫೋನ್ ಎತ್ತಿ ಒಂದು ಗಳಿಗೆ ಸ್ವಿಚ್ ಆಫ್ ಆಯ್ತು ಅಂದ್ರೆ ಯಾಕಣ್ಣ ಸ್ವಿಚ್ ಆಫ್ ಮಾಡ್ಕೊಂಡಿದ್ದೆ ಅಂತಾರೆ, ಇನ್ನೊಂದು ಗಳಿಗೆ ಮಾಡಿ. ಎಲ್ಲರಿಗೂ ಉದಾಹರಣೆ ಹೇಳಲೇಬೇಕು. ಈ ಹಳ್ಳಿಕಾರ್ ಓರಿ ಕಟ್ಕೊಂಡು ಅವರೇ ಅಣ್ತಂದಿರು, ಪ್ರೀತಿ ವಿಶ್ವಾಸ, ಹೊರಗಡೆಯವರೇ ಸ್ನೇಹಿತರು ಅಣ್ತಂದಿರಲ್ಲ ಈ ಬಸಪ್ಪನ ದೆಸೆಯಿಂದ.
ಹ್ಞೂ ಹ್ಞೂ
ನಮ್ಮ ಹಣಕಾಸು ಯಾರು ನೋಡಕ್ ಬರಲ್ಲ, 4 ಜನ ನೋಡಕ್ ಬರೋದು ಬಸಪ್ಪನ.
ಹೌದೌದು.
ಈ ಬಸಪ್ಪನ ನೋಡೇ ಒಂದು ಸ್ನೇಹ, ಒಂದು ಪ್ರೀತಿ, ಎಲ್ಲೋದ್ರು ಗುರ್ತಿಡಿಯೋದು, ಎಲ್ಲೋದ್ರು ಏನ್ ರೇವಣ್ಣ ಅಂತ ಮಾತಾಡ್ತೀವಿ.
ಹ್ಞೂ ಹ್ಞೂ
ಅದ್ರ ದೆಸೆಯಿಂದ ಈ ಬಸಪ್ಪನ ಏಕ ಇದ್ರ ಸೇವೆ ಮಾಡಬೇಕು ಅನ್ನೋದು ನಮ್ಮ ಕಾಯಸಣ.
ಹ್ಞೂ
ಅದರಿಂದ ಆದಾಯ ಆಗ್ಬೋದು, ನಷ್ಟ ಆಗ್ಬೋದು, ನಮ್ಗೆ ಗೊತ್ತಿಲ್ಲ.
ಹ್ಞೂ
ಇದೊಂದು ಖುಷಿಯಿಂದ ಬಸಪ್ಪನ ಒಂದು ಉಳಿಸ್ಬೇಕು, ಬೆಳೆಸ್ಬೇಕು ಅನ್ನೋದು ಪ್ರತಿಯೊಬ್ಬರು ಯುವಕರಿಗೂ ನಾನು ಹೇಳ್ತೀನಿ. ಅಣ್ಣ, ನಮ್ಗೆ ನಾನು ಜಮಾನದಲ್ಲೇ ಬರೀ 20 ರೂಪಾಯಿಗೆ ಓರಿ ಬಿಟ್ಟಿದ್ದೀನಿ. 20, 30, 50, 100 ರೂಪಾಯಿಗೆ ಬಂದು, ಆಮೇಲೆ 200 ಮಾಡ್ದೋ, 300 ಮಾಡ್ದೋ, ಆಮೇಲೆ ಈಗ ಈ ಖರ್ಚು ಜಾಸ್ತಿ ಇರೋ ದೇಶದಿಂದ 500 ರೂಪಾಯಿ ಮಾಡಿದ್ದೀವಿ. 500 ಯಾರು ಕೊಡಲ್ರು, ಕೆಲವರು ಕೊಡ್ತಾರೆ, ಅವ್ರಿಗೂ ಗೊತ್ತು ನಮ್ಮ ಕಷ್ಟ ಸುಖ ಏನು, ಬಸಪ್ಪನ ಸಾಕೋದು ಅನ್ನೋದು ಕಷ್ಟ ಗೊತ್ತು.
ಹ್ಞೂ
500 ರೂಪಾಯಿ ಕೊಡ್ತಾರೆ.
ಹ್ಞೂ
ಕೆಲವರು ದೂರದಿಂದ ಹಾಕ ಬರೋರಿಗೆ ನಾನೇ ಬೇಡ ಹೋಗೋಣ ಅಂತ ಅಂತೀನಿ ಕೆಲವರು ಯುವಕರಿಗೆ. ಅಲ್ಲಿಂದ ಅಣ್ಣ ಎಲ್ಲ ಕಡೆಯಿಂದ ಬರ್ತಾರೆ, ಇಲ್ಲೇ ಅಂತ ಅಲ್ಲ, ಮಂಡ್ಯದಳ್ಳಿ ಸೈಡೆಲ್ಲ ಬರ್ತಾರೆ, ಮಾಗಡಿ ಸುತ್ತ ಬರ್ತಾರೆ, ಕನಕಪುರ ಸುತ್ತಲವ್ರು ಬರ್ತಾರೆ, ಎಲ್ಲ ಕಡೆ ಬರ್ತಾರೆ.
ಸರ್, ದೂರ ಅಂದರೆ ಎಲ್ಲೆಲ್ಲಿಂದ ಬರ್ತಾರೆ ಸರ್ ನಿಮ್ಮ ಇದಕ್ಕೆ? ಹ್ಞೂ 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 ಹ್ಞೂ
ಅಣ್ಣ ಊರಿ ಚೆನ್ನಾಗಿ ನೋಡಿ, ಈಗ ಬೆಳಗ್ಗೆ ಪಾಪ ಒಬ್ಬ ಹುಡುಗ 25 ಕಿಲೋಮೀಟರ್ ನಡ್ಕೊಂಬಂದ, ನಾನು ಯಾಕಯ್ಯ ನಡ್ಕೊಂಬಂದೆ ಅಂತ ಅಂದೆ.
ಹಾಂ
20 ಇದ್ನಾಕ ಬಂದಿದ್ದೀನಿ, ಮ್ಯಾಪ್ ಹಾಕೊ ಬಂದಿದ್ದೀನಿ ಅಂದ್ಬಿಟ್ಟು ಬಂದು ಬೆಳಗ್ಗೆ ನಾನು ಬರೋ ಗಂಟೆ 11 ಗಂಟೆ ಗಂಟೆ ಕಾಯ್ದು ಬಿಸಿಲಲ್ಲಿ ಇದ್ದು ಪಾಪ ಹುಡುಗನ ನಾನು ನಾಷ್ಟ ಕೊಡಿಸಿ, ಊಟ ಕೊಡಿಸಿ, ಅಂಬ ಟೀ ಕುಡಿಸಿ ಹೋಟ್ಲಲ್ಲಿ 11 ಗಂಟೆ ಗಂಟೆ ಕಾಯ್ದವನೆ.
ಹ್ಞೂ ಹ್ಞೂ
ನಾನು ಊರಿ ಒಳಗೆ ಕಟ್ಟಾಕ್ಬಿಟ್ಟಿದ್ದೆ. ಆಮೇಲೆ ಬಂದು ಬಿಸಿಲಲ್ಲೇ ಬಿಟ್ಕೊಟ್ಟು ಒಂದು ಗಂಟೆ ಕುಂಡ್ರಿಸಿ, ಆಮೇಲೆ ನಿಧಾನಕ್ಕೆ ಇಟ್ಕೋಗಪ್ಪ ಟೆಂಪೋ ಮಾಡ್ಕೊಡೋಣ, ಬೇಡ ಅಣ್ಣ ಹೊಡ್ಕೊಂಡೈತೀನಿ ಅಂದ್ಬಿಟ್ಟು 25 ಕಿಲೋಮೀಟ್ರಿಂದ ಹೊಡ್ಕೊಂಬಂದವನು.
ಹ್ಞೂ ಹ್ಞೂ ಹ್ಞೂ
ಹಾಂ, ಯುವಕರು ಒಳ್ಳೇದಾಗಲಿ ಕಟ್ಲಿ ಅನ್ನೋದು ನಮ್ಮ ಖುಷಿ ಅಣ್ಣ. 500 ರೂಪಾಯಿ ಕೊಡ್ತಾರೆ ಅನ್ನೋದೇನಲ್ಲ, 400 ಕೊಟ್ಟರು ಇಸ್ಕೋತೀನಿ, 300 ಕೊಟ್ಟರು ಇಸ್ಕೋತೀನಿ, ನಾನು ಯಾರಿಗೂ ಇಷ್ಟೇ ಕೊಡಿ ಅಂತ ಕೇಳೋದು.
ಹ್ಞೂ ಹ್ಞೂ
ಅಣ್ಣ ಎಷ್ಟಣ್ಣ ಅಂತಾರೆ, 500 ರೂಪಾಯಿ ಕಣಣ್ಣ ಅಂತೀನಿ, ಇಷ್ಟೇ ಎಷ್ಟು ಕೊಡ್ತಾರೆ ಅಷ್ಟು ಇಸ್ಕೋತೀನಿ.
ಹ್ಞೂ ಹ್ಞೂ ಅಣ್ಣ, ಮೇವೆಲ್ಲ ಯಾವ ಥರ ಕೊಡ್ತೀರಣ್ಣ ಇದಕ್ಕೆ?
ಅಣ್ಣ ಇದಕ್ಕೆ ಮಾಮೂಲಿ ರಾಗಿ ಹುಲ್ಲು ಈ ಟೈಮಲ್ಲೆಲ್ಲ ಹಸಿರು ಬರೋ ಟೈಮಲ್ಲಿ ಹಸಿರು ಕೊಡ್ತೀವಿ, ಜಾಸ್ತಿ ಹಸಿರು ಏನು ಕೊಡೋಕೆ ಹೋಗಲ್ಲ ಬಿತ್ತನೆ ಊರಿಗಳಿಗೆ.
ಹ್ಞೂ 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 ಹ್ಞೂ
ರಾಗಿ ಹುಲ್ಲು, ಹುಳ್ಳಿ ನುಚ್ಚು, ರವೆ ಬೂಸ, ಚಕ್ಕೆ ಬೂಸ, ಡೈಲಿ ಒಂದೊಂದಕ್ಕೆ ಒಂದೊಂದು ಲೀಟ್ರ್ ಹಾಲು ಕೊಡ್ತೀನಿ.
ಹ್ಞೂ ಹ್ಞೂ
ಆಮೇಲೆ ಕರ ಏನಾದ್ರು ಡೌನ್ ಆದರೆ ಒಂದೊಂದು ಮೊಟ್ಟೆ ಕೊಡ್ತೀನಿ, ಚೆನ್ನಾಗಿ ಮೇವು ಹಿಡೀಲಿ ಅಂತ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಅದು ಬಿಟ್ರೆ ಇನ್ನೇನು ಮಾಡೋಕ್ಕೋಗಲ್ಲ
ಸೊ ಎಷ್ಟು ಟೈಮ್ ಕೊಡ್ತೀರಣ್ಣ ಮೇವು ಇದೆಲ್ಲ?
ಅಣ್ಣ. ಮೇವು ಇಲ್ಲಿಂದ ಬೆಳಗ್ಗೆ ಈಗ 6 ಗಂಟೆಗೆ ಈಚೆ ಕಟ್ಟಾಕಿದ್ರೆ 10-11 ಗಂಟೆ ಗಂಟೆ ಈಚೆ ಇರ್ತವೆ.
ಹ್ಞೂ ಹ್ಞೂ
ಒಳಗೆ ತಗೋಗಿ ತಿಂಡಿ ಕೊಟ್ಬಿಟ್ಟು ಮೇವು ಹಾಕಿದ್ರೆ ಮೇಯ್ಕೊಂಡು ಮನ್ಗಿರ್ತಾವಣ್ಣ. ಈಗ ನೋಡಿ, ಈಗ 3 ಗಂಟೆಗೆ 4 ಗಂಟೆಗೆ ಈಚೆ ಇಟ್ಕೊಂಡ್ಕೊಟ್ಟಿದ್ದೀನಿ, ಇನ್ನು 7 ಗಂಟೆ ಗಂಟೆ ಇಲ್ಲಿ ನಿಂತಿರ್ತವೆ, ತಿರ್ಗಾ ಬೆಳಗಾನ ಮೇಯ್ತವೆ ಅಷ್ಟೇ ಅಣ್ಣ.
ಹ್ಞೂ
ಯಾವ ಮನೆ ಒಳಗೆ ಹೋಗ್ತಾವೆ ಅವಾಗೆಲ್ಲ ಮೇಯ್ತವೆ.
ಹ್ಞೂ
ಈಗ ಈಚೆ ಕಡೆ ಒಂದು 3 ಅವರ್, ಬೆಳಗ್ಗೆ ಒಂದು 3 ಅವರು, ಸಾಯಂಕಾಲ ಒಂದು 3 ಅವರು ಈಚೆ ಕಡೆ ಇರ್ತವೆ.
ಹ್ಞೂ ಹ್ಞೂ
ಇದು ನೋಡಿ, ಇದು ಕರಿನಲ್ಲಿ ಅಲ್ಲಾಗೋಕ್ ಮುಂದೆ ನಾನೇ ತಮಿಳ್ನಾಡು ಕೊಟ್ಟಿದ್ದೆ 83,000ಕ್ಕೆ. ಈಗ ತಿರ್ಗಾ ನಾನೇ 1,10,000 ಕೊಟ್ಟು ತಮಿಳ್ನಾಡಿನ ನಾನೇ ಹಾಕೊಂಬಂದಿದ್ದೀನಿ. 8 ತಿಂಗಳು ಫಲ.
ಹ್ಞೂ ಹ್ಞೂ
ಈಗ ಎರಡಲ್ಲು ಇದು ನೋಡಿ, ಎರಡಲ್ಲು ನಾನೇ ಈಗ 1,10,000 ಕೊಟ್ಟು ಹಾಕೊಂಡು ಬಂದಿದ್ದೀನಿ.
ಹ್ಞೂ ಹ್ಞೂ
ಒಳ್ಳೆ ತಳಿ, ಒಳ್ಳೆ ಜಾತಿ ಕುಲ, ಹಳ್ಳಿಕಾರಿಗೆ ನಂಬರ್ 1 ಕರ್ಸು ಅಂದ್ಬಿಟ್ಟು ನಾನೇ ತಗೊಂಬಂದಿದ್ದೀನಿ ಅಣ್ಣ. ಇದನ್ನ ಕ್ರಾಸಿಂಗ್ ಮಾಡಿಸಿದ್ರು ನಮ್ಮ ಬಸಪ್ಪರು, ತಮಿಳ್ನಾಡಲ್ಲಿ ನಮ್ಮ ಬಸಪ್ಪ ಅಂತ ಸ್ನೇಹಿತರವ್ರೆ, ಅವ್ರವ್ರಿಗೆ ಒಳ್ಳೆ ಓರಿ ಇತ್ತು, ಒಳ್ಳೆ ಓರಿಲಿ ಕ್ರಾಸಿಂಗ್ ಮಾಡಿಸಿದ್ರು.
ಹ್ಞೂ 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 ಹ್ಞೂ
ಇದು ಒಳ್ಳೆ ಕರಾನೇ ಆಗ್ತದೆ ಅಂದ್ಬಿಟ್ಟು ನಾನು ತಗೊಂಬಂದಿದ್ದೆ ಅಣ್ಣ. ಇದನ್ನ ಒಳ್ಳೆ ಸಾಧು ಗುಣ ಅಣ್ಣ. ನೀನು ಎಲ್ಲಾರ ನುಗ್ಗು, ಎಲ್ಲಾರ ಏನಾರ ಮಾಡು ನೋಡಿ, ಕೈ ಎಲ್ಲಾರ ಹಾಕಿ ಏನು ಮಾತಾಡಲ್ಲ.
ಹ್ಞೂ ಹ್ಞೂ ಹಾಂ ಹಾಂ
ಆಯ್ತಾ ನೋಡ, ಅದು ಹೊಸ ಬಂದು ಏಳುಗಳ್ಳಿ ಇದು ಇಟ್ಕೊಳ್ಳ ಅಣ್ಣ.
ಹ್ಞೂ
ಇದು ನಮ್ಮ ಸ್ನೇಹಿತರು ಓರಿ ಕಟ್ಟವ್ರೆ ಪಿಚ್ಚಂಕೆರೆಯಲ್ಲಿ, ಅವ್ರವ್ರಿಗೆ ಹುಟ್ಟಿದ್ದು.
ಹ್ಞೂ
ಅಲ್ಲಿಂದ ಇದನ್ನ ನಾನು ಹಿಂಗೆ ಆ ಅಡ್ಡ ಎಲ್ಲ ಹೋದಾಗ ಕಾಣ್ತು ಯಾವುದೋ ಮನೇಲಿ ಅಡ್ಡ ಕಂಡಾಗ ಒಳ್ಳೆ ಜಾತಿ ಕುಲದ ಕರ ಆಯ್ತದೆ, ಒಳ್ಳೆ ಫಾಸ್ಟ್ ಬರ್ತದೆ ಇದು ಬಿತ್ತನೆ ಕರಿಗೆ ಅಂದ್ಬಿಟ್ಟು ನಾನೇ 55,000 ಕೊಟ್ಟು ತಗೊಂಬಂದಿದ್ದೀನಿ ಇದನ್ನ.
ಹ್ಞೂ
ಈ ಸುಮಾರು ಜನ ಕೇಳ್ತಾವ್ರೆ.
ಹ್ಞೂ
ನಾನೇ ಈಗ ಇರಲಿ ನೋಡುವ, ಯಾರ ಕೈಗಾರ ಬಡವ್ರ ಬಗ್ರ ಕೈಗೆ ಆಯ್ತದೆ, ಸಾಕಿದ್ರೆ ಒಳ್ಳೆ ಕ್ರಾಸಿಂಗ್ ಓರಿ ಆಯ್ತದೆ, ಎರಡೇ ನಾಮ ಜಾತಿ ಕುಲ ಫಾಸ್ಟ್ ತಗದೆ ಅಂದ್ಬಿಟ್ಟು ನಾನೇ ತಗೊಂಬಂದಿದ್ದೇನೆ.
ಹ್ಞೂ ಹ್ಞೂ ಎಷ್ಟು ತಿಂಗಳು ಕರೋಣ ಇದು?
ಅಣ್ಣ ಇದೇನು ವರ್ಷದ ಮೇಲೆ ಒಂದು 2-3 ತಿಂಗಳು, 3 ತಿಂಗಳು 4 ತಿಂಗಳು ಆಗಿರ್ಬೇಕಣ್ಣ ಅಷ್ಟೇ.
ಹ್ಞೂ ಹ್ಞೂ
ಇದು ಏಜ್ ನೋಡಿದ್ರೆ ವರ್ಷದ ಮೇಲೆ ಒಂದು 3 ತಿಂಗಳು 4 ತಿಂಗಳು ಕರ ಆಗಿರ್ಬೇಕಣ್ಣ ಅಷ್ಟೇ.
ಹ್ಞೂ ಹ್ಞೂ
ಇನ್ನೂ ಒಂದು 7-8 ತಿಂಗಳು ಬೇಕು ಇದನ್ನ ಕ್ರಾಸಿಂಗ್ ಮಾಡ್ಬೇಕಾದ್ರೆ.
ಹ್ಞೂ ಹ್ಞೂ
ಯಾರ್ಯಾರ ಆಯ್ತದೆ ಬಡವ್ರ ಬಗ್ರು ಆ ಕಡೆಯವ್ರಿಗೆ ಅಂದ್ಬಿಟ್ಟು ಹಿಡ್ಕೊಂಬಂದಿದ್ದೀನಿ ಅಣ್ಣ.
ಹ್ಞೂ ಹ್ಞೂ ಎಲ್ಲಿಂದ ಹಿಡ್ಕೊಂಬಂದ್ರಿ ಅಣ್ಣ ಇದು?
ಏ ಇರಪ್ಪ ಅಣ್ಣ, ಪೀಚಿನ ಕೆರೆಯಿಂದ ಹಿಡ್ಕೊಂಬಂದೆ.
ಪೀಚಿನ ಕೆರೆ.
ಸತೀಶ್ ಅಂತ ನಮ್ಮ ಸ್ನೇಹಿತರವರೇ ಊರಿಗೆ ಕಟ್ತಾರೆ, ಅವ್ರ ಊರಿಂದ ಹಿಡ್ಕೊಂಬಂದೆ, ಅವ್ರವ್ರಿಗೆ ಹುಟ್ಟಿದ್ದು ಅಂತ.
ಹ್ಞೂ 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 25 ವರ್ಷ ಅನುಭವ ಅಂತೀರಾ?
ಹೇಳಿ.
ಸೊ ಇವಾಗ ಯುವಕರು ತಗೋಬೇಕಾದ್ರೆ ಏನೇನು ನೋಡಬೇಕು?
ಹಾಂ ಅಣ್ಣ, ಯುವಕರು ಇವಾಗ ತಗೋಬೇಕು ಅಂದರೆ ಜಾತಿ ಕುಲ ಫಾಸ್ಟ್ ನೋಡಬೇಕು.
ಹ್ಞೂ
ದನ ಅತೀ ದಡು ತಿನ್ನಿರಬಾರ್ದು, ತುಕ್ಕಡನೂ ಇರಬಾರ್ದು.
ಹ್ಞೂ
ಅಲ್ಲೇ ನೋಡಬೇಕು ದನನ. ಜಾತಿ ಕುಲದ ನೋಡಿ, ಹಿಂಗೆ ಉದ್ದ ಬೀಸು ಮೇಳೆ ಇರಬೇಕು, ಬುಲ್ಡೆ ಇರಬೇಕು, ಈ ಬುಲ್ಡೆ ಸಣ್ಣನೇ ಇರಬೇಕು.
ಹ್ಞೂ
ಆಯಿತಾ ನೋಡಿ, ಇದಕ್ಕೂ ಅಷ್ಟೇ ನೋಡಿ, ಒಂದೇ ಸುಳಿನ ಹಣೆ ಮೇಲೆ ನೋಡಿ, ಈ ಕೊಂಬೆಡಲ್ಲಿ ಒಂದು ಸುಳಿ, ಎರಡೇ ಸುಳಿನ, ಈ ಬೆನ್ನ ಮೇಲೆ ಒಂದು, 3 ಸುಳಿ, ಅದು ಬಿಟ್ರೆ ಇನ್ನೆಲ್ಲೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಹಿಂಗಿದ್ದೆ ಸುಳಿ ಸುದ್ದ ಕರೆಕ್ಟಾಗಿ ನೋಡಿ ತಗೊಬರ್ಬೇಕು.
ಹ್ಞೂ
ಸುಳಿ ಮೇನು ಯಾರೇ ಇಳ್ಕೋಬೇಕಾದ್ರೂ ಸುಳಿ ಸುದ್ದ ನೋಡಿ ಮೇನ್ ಇಳ್ಕೋಬೇಕು.
ಹ್ಞೂ
ನನ್ನ ಹತ್ರ ಬೇಜಾನ್ ಯುವಕರು ತಗೋಗವ್ರಣ್ಣ.
ಹ್ಞೂ ಹ್ಞೂ ಹ್ಞೂ
ಬಂದವರೆಲ್ಲ ಕೇಳಿ, ಅಣ್ಣ ನಿನ್ ಕೈ ಮುಟ್ಟ ಒಂದು ಕರ ಹಿಡ್ಕೊಡು, ಕೈ ಮುಟ್ಟ ಒಂದು ಕರ ಹಿಡ್ಕೊಡು, ಕೊಟ್ಟಿದ್ದೀನಿ, ಇಲ್ಲೇ ಕೊಟ್ಟಿದ್ದೀನಿ ಅಂತ ಹೇಳೋಕ್ಕಾಗಲ್ಲ.
ಹ್ಞೂ ಕರ್ನಾಟಕದಲ್ಲಿ ಹ್ಞೂ ಹ್ಞೂ
ಎಲ್ಲ ಕಡೆನೂ ಕೊಟ್ಟಿದ್ದೀನಿ ಅಣ್ಣ. ಹ್ಞೂ, ಪ್ರತಿ ಒಂದು ಕಡೆನೂ ಕೊಟ್ಟಿದ್ದೀನಿ, ಪ್ರತಿ ಒಂದು ಕಡೆನೂ ತಂದಿದ್ದೀನಿ.
ಹ್ಞೂ ಹ್ಞೂ ಅಣ್ಣ ಇವಾಗೆಲ್ಲ ಇವಾಗ
ಎಲ್ಲ ಮೇಲೆ ನೆಗೀತದೆ. ಹಾಂ,
ಈಗ ದೇಸಿ ಹಸು ಆಗಲಿ ಬೇರೆ ಬೇರೆಗೆ ಇಂಟ್ರೆಸ್ಟ್ ತೋರಿಸ್ತಿದೆ.
ಅಣ್ಣ, ನಾನು ಬೇರೆ.
ಸೊ ನಿಮ್ಗೆ ಯಾವ ಥರ ಸರ್ ಹಳ್ಳಿಕಾರ್ ಬಗ್ಗೆ ಇಂಟ್ರೆಸ್ಟ್?
ಹಳ್ಳಿಕಾರ್ ಈ ನಾಟಿ ಹಸಿನ ಬಗ್ಗೆನೇ ನಂಗೆ ಭಾರಿ ಒಲವು. ಬೇರೆ ದನ ನಾನು ಕಟ್ಟಲ್ಲ, ಬೇರೆ ಜಾತಿ ದನ ನಾನು ಹಿಡಿಯೋದು ಇಲ್ಲ.
ಹ್ಞೂ ಹ್ಞೂ
ಏಕೆ ನಾನು ಏಕೋ ಕಾಲದಿಂದ ಈ ಹಳ್ಳಿಕಾರನೇ ಕಟ್ಕೊಂಡ್ಬಂದಿರೋದು. ಅದ್ರ ದೆಸೆಯಿಂದ ಇವು ಬಿಟ್ರೆ ಇವಕ್ಕೊಂದು ಗಳಿಗೆ ಹಣ. ಈಗ ನಾನು ಎಲ್ಲೇ ಹೋಗಿ ನೋಡಿ, ಬೆಳಗ್ಗೆ ಹೋದೊಂದು ಮೇವು ಹಾಕ್ಬಿಟ್ಟೋಗಿ ಈಗ ಬಂದಿದ್ದೀನಾ, ಈಗ ನೀರು ಸೀಚೆ ಕಟ್ಟಾಕಿದ್ದೀನಿ ಆಯಿತಾ. ಬೇರೆ ಜಾತಿ ದನನ ಈ ಥರ ಇದು ಮಾಡೋಕ್ಕಾಗಲ್ಲ. ಈಗ ಒಂದು ಗಂಟೆ ಒಂದು ದಿನ ಒಂದು ಟೈಮ್ ಹುಲ್ಲಿಲ್ಲ ಅಂದರೂ ತಡ್ಕೋತವೆ. ನಮ್ಮ ಹಳ್ಳಿಕಾರ್ ದನ ಒಂದು ಟೈಮ್ ಹುಲ್ಲಿಲ್ಲ ಅಂದ್ರೂ ತಡಿತವೆ, ಒಂದು ಟೈಮ್ ನೀರಿಲ್ಲ ಅಂದ್ರೂ ಸುಮ್ಮನೆ ಇರ್ತವೆ. ಬೇರೆ ಬಂದಿದ್ದೀನಿ, ನಮ್ಮ ಮನೆಗೆಲ್ಲ ಹಾಲಾಯ್ತದೆ, ಒಳ್ಳೆ ಬೆಣ್ಣೆ ಬರ್ತದೆ, ಒಳ್ಳೆ ಹಾಲಾಯ್ತದೆ. ನಂಬರ್ 1 ಅಂದರೆ ನಾಟಿ ಹಸಿನ ಹಾಲೇ ಹಾಲು. ನಂಬರ್ 1 ಅಂದರೆ ನಾಟಿ ಹಸಿನ ಹಾಲೇ ಹಾಲು. ಈಗ ನಮ್ಮ ಮನೆ ಮಕ್ಕಳೆಲ್ಲ ಕುಡಿತಾರೆ, ನಾವು ಕುಡಿತೀವಿ. ಅದು ಕುಡಿದ್ರೆ ಯಾವ ಕಾಯಿಲೆ ಕಸಾಲೆ ಯಾವುದು ಇರಲ್ಲ ಅಣ್ಣ ನಾಟಿ ಹಸಿನ ಹಾಲಲ್ಲಿ, ಆಯ್ತಾ. ಅದು ಬಿಟ್ಟರೆ ಈ ಸೀಮೆ ಹಸಿನ ಹಾಲು ಬುಡಿ ಅತ್ತಾಗೆ. ಅದು ಒನ್ ಟೈಮು ಕೆಲವರು ಗೊತ್ತಿಲ್ಲದವರು ಕಟ್ಕೋತಾರೆ, ಇದು ಮಾಡ್ತಾರೆ. ನಾಟಿ ಹಸ ಒಂದು ಮನೆಗೆ ಒಂದು ನಾಟಿ ಹಸ ಕಟ್ಕೊಳ್ಳಿ, ನಿಮ್ಮ ಮನೆಗೆ ಹಾಲಾಗಲಿ ಅಂತ ನಾನು ಹೇಳ್ತೀನಿ. ನೀವು ಹೊಲ ಮನೆ ಮಡಗಿದ್ದೀರಾ, ಒಂದು ಹಸ ಕಟ್ಕೊಳ್ಳಿ, ಯಾವುದೋ ಒಂದು ಟೈಮಲ್ಲಿ ತಂದು ಹುಲ್ಲಾಕಿ. ಪ್ರತಿಯೊಂದು ಮನೇಲಿ ಬಸಪ್ಪನ ಕಟ್ಟಿ, ಅದ್ರ ತೊಪ್ಪೆ ಎತ್ತಾಕಿ ನೋಡಿ, ಅದ್ರ ಒಂದು ಯಾವ್ದು ಕಾಯಿಲೆನೂ ಬರಲ್ಲ. ಅದ್ರ ಗಂಜಲ ಕುಡ್ದು, ಅದ್ರ ಒಂದು ಹೋಳು ಗಂಜಲ ಕುಡ್ದು ನೋಡ್ಬಿಡಿ, ಯಾವ ಕಾಯಿಲೆ ಇದ್ರೂ ಇದಾಯ್ತದೆ. ಏನು ಹೇಳಿ, ಯಾವ ಕಾಯಿಲೆ ಕಸಾಲೆ ಇದ್ರೂ ಏನು ಬರಲ್ಲ, ಯಾವ BP sugar ಯಾವುದು ಬರಲ್ಲ.
ಹ್ಞೂ ಹ್ಞೂ.
ಹಾಂ.